ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಮತ್ತೊಂದು ವಿಡಿಯೋಗೆ welcome back ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ನಮ್ಮೂರ ಜಾತ್ರೆ ಅನ್ನುವಂತಹ ಒಂದು ಟೈಟಲ್ನ ಹಾಕಿ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಸ್, ಹೌದು, ನಮ್ಮೂರಿನಲ್ಲಿ ನಡೆದಂತಹ ಒಂದು ಜಾತ್ರಾ ಮಹೋತ್ಸವನ ನಿಮ್ಮ ಮುಂದೆ ವ್ಯಕ್ತಪಡಿಸೋಣ ಅಂತ ಬಂದಿದ್ದೀನಿ. ತುಂಬ ಚೆನ್ನಾಗಿ, ತುಂಬ ಸುಂದರವಾಗಿ ನಡೆದಂತಹ ಜಾತ್ರೆ ಇದು. ಹಾಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ನ ಕೊಟ್ಟಂತಹ ಜಾತ್ರೆ ಅಂತ ಅಂದರೆ ತಪ್ಪಾಗಲ್ಲ. ಸೊ ಊರಿನಲ್ಲಿ ಎಲ್ಲರೂ ಒಗ್ಗೂಡಿ ನಡೆಸುವಂತಹ ಒಂದು ಕಾರ್ಯಕ್ರಮ ಅಂತ ಅಂದರೆ ಜಾತ್ರಾ ಮಹೋತ್ಸವ ಅಂತ ಅಂದರೆ ತಪ್ಪಾಗಲ್ಲ. ಸೊ ಎಸ್, ಹೌದು, ನಮ್ಮ ನಮ್ಮ ಊರಿನ ಜಾತ್ರಾ ಮಹೋತ್ಸವದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ. ಸೊ ನಮ್ಮದೊಂದು ಪುಟ್ಟ ಗ್ರಾಮ ಆಗೋ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಸಡಗರ ಸಂಭ್ರಮದಿಂದ ಮಾಡುವಂತಹ ಜಾತ್ರಾ ಮಹೋತ್ಸವ ಇದು. ಎರಡು ವರ್ಷಕ್ಕೊಮ್ಮೆ ಮಾಡುವಂತಹ ಜಾತ್ರಾ ಮಹೋತ್ಸವ. ಇವತ್ತಿನ ದಿನ ಹಾಕುವಂತಹ ವಿಡಿಯೋ ಪಾರ್ಟ್ ಒನ್, ಅಂದರೆ ಮೊದಲನೇ ದಿನ ನಡೆಯುವಂತಹ ಜಾತ್ರೆ. ಅಂದರೆ ಇದು ಬಿಂದಿಗೆ, ತಣ್ಣೀರು ಬಿಂದಿಗೆ, ಬಿಸಿನೀರು ಬಿಂದಿಗೆ ಅಂತ ಎರಡು ರೀತಿಯಾದಂತಹ ಬಿಂದಿಗೆ ತರುವಂತಹ ಕಾರ್ಯಕ್ರಮ ಆಗಿರುತ್ತೆ ಇದು. ಸೊ ಇಂದು ಅಂದರೆ ಹಿಂದಿನ ದಿನ ಮಧ್ಯಾಹ್ನ ಬಿಂದಿಗೆ ತರುವ ಕಾರ್ಯಕ್ರಮ ಅಂತ ಇರುತ್ತೆ. ಆ ಬಿಂದಿಗೆ ತೊಗೊಂಬರ್ತಾ ಇರ್ಬೇಕಾದ್ರೆ ಪೂಜೆ ಸಲ್ಲಿಸಿ ಹೋಗಬೇಕು ನಾವು. ಸೊ ಪೂಜೆ ಸಲ್ಲಿಸಿ ಹೋಗಬೇಕಾದ್ರೆ ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ಯಾರಿರ್ತಾರೆ, ಸೊ ಅವರು ಅವ್ರ ಮನೆಯಿಂದ ಹಣ್ಣು ಕಾಯಿಯನ್ನು ತಂದು ದೇವಸ್ಥಾನದ ಮುಂದೆ ಪ್ರಸಾದವನ್ನು ಮಾಡಿಸಿ ಹೋಗಬೇಕು. ಸೊ ಈ ರೀತಿ ಕಾದು ನಿಂತು, ಅಂದರೆ ಫಸ್ಟೆಲ್ಲ ಒಟ್ಟಿಗೆ ಹೋಗಿ ಒಳಗೆ ದೇವಾಲಯದ ಒಳಗೆ ಹೋಗಿ ಮಾಡಿಸ್ಕೊಂಡು ಬರ್ತಾಯಿದ್ರಂತೆ. ಸೊ ಇವಾಗ ಕಾಲ ಬದಲಾದಂತೆ ಜನಗಳು ಕೂಡ ಬದಲಾಗ್ತಾರೆ ಅಲ್ವಾ. ಸೊ ಅದೇ ರೀತಿಯಾಗಿ ಐದೈದು ಜನ ಆರಾರು ಜನನೇ ಬಿಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಐದೈದು ಜನ ಆರಾರು ಜನ ಹೋಗಿ ಬರ್ತಾ ಇದ್ದಾರೆ. ಸೊ ಇದು ಮೊದಲನೇ ಒಂದು ಫಸ್ಟು ಜಾತ್ರೆಯಲ್ಲಿ ಮೊದಲನೇ ಒಂದು ಪ್ರೋಸೆಸ್ ಅಂದರೆ ಇದೆ, ಹಣ್ಣು ಕಾಯಿ ಮಾಡಿಸುವಂಥದ್ದು. ಯಾವಾಗ ಮಾರ್ನಿಂಗು ಒಂದು ಬಿಂದಿಗೆಯನ್ನು ತೊಗೊಂಡು ಹೋಗ್ತಾರೆ, ಈವ್ನಿಂಗು ಬಿಂದಿಗೆಯನ್ನು ತೊಗೊಂಬರ್ತಾರೆ. ಅದು ಯಾವ ರೀತಿಯಾದಂತಹ ಬಿಂದಿಗೆ ಅಂತ ನಾನು ನಿಮಗೆ ತೋರಿಸ್ತೀನಿ ಮುಂದೆ. ಸೊ ಇದು ಹಣ್ಣು ಕಾಯಿ ಮಾಡಿದಂತಹ ಒಂದು ಪ್ರಸಾದ ನಾನು ನಿಮಗೆ ಇವಾಗ ತೋರಿಸಿದ್ದು. ಸೊ ನಾವು ಏನು ಜಾತ್ರೆ ಮಹೋತ್ಸವಕ್ಕೆ ಏನು ಬಂದಿದ್ದೀವಿ, ಆ ಉಪ್ಪರಿಗೆ ನಂದಿ ಅಂತ ನಾವು ಜಾತ್ರೆ ಮಹೋತ್ಸವಕ್ಕೆ ಇರೋದು. ದೇವರ ಹೆಸರು ಉಪ್ಪರಿಗೆ ನಂದಿ ಅಂತ. ಸೊ ಇದೇ ನಂದಿ, ನೋಡ್ತಾ ಇದ್ದೀರಲ್ಲ, ಇದೇ ಆ ದೇವರು. ಸೊ ಹಣ್ಣು ಕಾಯಿ ಎಲ್ಲ ಆದ ನಂತರ ಇನ್ನೇನು ಇದು ಇದಾದಮೇಲೆ ಯಾವುದೇ ರೀತಿಯಾದಂತಹ ಪೂಜೆ ಇರೋದಿಲ್ಲ. ನಾ ಆ ನಂತರ ಇದು ಎರಡು ಗಂಟೆಗೆ ಆಗಿರುವಂಥದ್ದು ಪೂಜೆ. ಸೊ ಇದಾದಮೇಲೆ ಇನ್ನು ಸಂಜೆ ಬಿಂದಿಗೆಯನ್ನು ತಗೊಂಡು ಹೋಗ್ತಾರೆ. ಹೊಳೆ ಇದೆ ನಮ್ಮ, ನಾನು ಕೆಲವು ದಿನಗಳ ಹಿಂದೆ ಒಂದು ಹೊಳೆಯಲ್ಲಿ ಆಟಾಡ ಆಟ ಆಡಿರುವಂತಹ ಒಂದು ವಿಡಿಯೋ ಹಾಕಿದ್ದೀನಿ, ನೀವು ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆ ಒಂದು ಹೊಳೆಗೆ ಹೋಗಿ ಮತ್ತೆ ಅವರು ಒಂದು ಬಿಸಿ ನೀರ ಒಂದು ಬಿಂದಿಗೆ ತರೋದು ಅಂತ ಒಂದು ಇದೆ. ಸೊ ಅಲ್ಲಿ ಹೋಗಿ ತಗೊಂಡು ಬರ್ತಾರೆ. ಸೊ ಇದೇ ಆ ದೇವಾಲಯ.
ದೇವಾಲಯ ದೇವಾಲಯ. ಸೊ ಅಲ್ಲಿಂದ ಸೊ ಅಲ್ಲಿಂದ ಬಂದಮೇಲೆ ಅಲ್ಲಿ ಹೆಂಗಸರು ಎಲ್ಲ ಮಾತಾಡ್ತಾ ನಿಂತಿದ್ದಾರೆ, ಮಾತು ಮಾತುಗಳು. ಸೊ ಅದು ಅದೆಲ್ಲ ಆದಮೇಲೆ ಮತ್ತೆ ಸಂಜೆ ಟೈಮ್ ನಾವು ಹೋಗ್ತಾ ಇದ್ದೀವಿ ಆ ಸಂಜೆಯ ಒಂದು ಬಿಂದಿಗೆಯನ್ನು ನೋಡೋದಕ್ಕೆ. ಸೊ ಆ ಆ ಬಿಂದಿಗೆಯನ್ನು ಬರಮಾಡಿಕೊಳ್ತಾ ಇರುವಂತಹ ಒಂದು ರೀತಿ ಇದು, ಓಕೆನಾ. ಬಿಸಿ ನೀರು ಬಿಂದಿಗೆಯನ್ನು ಬರಮಾಡಿಕೊಳ್ತಾ ಇರುವಂತಹ ರೀತಿ ಇದು. ಊರಿನ ಹಿಂದಿನ ದಿನ ಆಲ್ಮೋಸ್ಟ್ ಎಲ್ಲ ಬಂದಿರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಅರ್ಧಕ್ಕರ್ಧ ಜನ ಬಂದಿರ್ತಾರೆ ಅಷ್ಟೇ. ಊರಿನ ಜನಗಳಲ್ಲಿ ಅರ್ಧಕ್ಕೆ ಅರ್ಧ ಭಾಗದಷ್ಟು ಜನ ಇರ್ತಾರೆ ಅಷ್ಟೇ. ಇನ್ನು ನೆಕ್ಸ್ಟ್ ಡೇ ಇನ್ನು ಗ್ರ್ಯಾಂಡಾಗಿ ಇರುತ್ತೆ. ಸೊ ಈಗ ಬರಮಾಡಿಕೊಳ್ತಾ ಇದ್ದಾರೆ. ಸೊ ಕುಣಿತ ಅವೆಲ್ಲ ಮಾಮೂಲಿ ಇದ್ದೇ ಇರುತ್ತೆ. ಸೊ ಬಿಂದಿಗೆ ಅಂದರೆ ಇದೆ, ಇವರ ತಲೆ ಮೇಲೆ ಇರುತ್ತಲ್ಲ, ಸೊ ಇದೇ ಒಂದು ಬಿಂದಿಗೆ, ಇದು ದೇವರ ಸಮಾನ. ಸೊ ಅವ್ರ ತಲೆ ಮೇಲೆ ಇರುತ್ತಲ್ಲ, ಸೊ ಅದು ಅವ್ರ ತಲೆ ಮೇಲೆ ಇರುತ್ತೆ. ಸೊ ಅದನ್ನು ಅವರ ತಲೆ ಮೇಲೆ ಇಟ್ಕೊಂಡೆ ಅವರು ಡ್ಯಾನ್ಸ್ ಕುಣಿತವನ್ನು ಮಾಡಬೇಕು. ಸೊ ಅವರು ಅದು ಬಿಂದಿಗೆನ ಯಾರು ಹೊತ್ಕೊಂಡಿರ್ತಾರಲ್ಲ ಅವರು ದೇವರ ಸಮಾನ ಅಂತ ಲೆಕ್ಕ. ಸೊ ಅದು ಯಾವುದೇ ಕಾರಣಕ್ಕೂ ಬೀಳೋದಿಲ್ಲ, ಇಲ್ಲಿವರೆಗೂ ಹಿಸ್ಟ್ರಿನೇ ಇಲ್ಲ, ಬಿದ್ದಿರೋ ಹಿಸ್ಟ್ರಿನೇ ಇಲ್ಲ, ಓಕೆನಾ. ಅದ್ರ ಹಿಂದೆ ದೊಡ್ಡ ದೊಡ್ಡ ಇತಿಹಾಸನೇ ಇದೆ. ಸೊ ತುಂಬ ದೊಡ್ಡ ಇತಿಹಾಸ, ಬೇಕೇ ಬೇಕು ಅನ್ನುವಂಥವ್ರು ಕಮೆಂಟ್ ಮಾಡಿ ನೋಡೋಣ. ನನಗೆ ನೆಕ್ಸ್ಟ್ ಯಾರು ಹೇಳೋರು ಇದ್ದರೆ ಕೇಳಿಬಿಟ್ಟು ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ಅವರು ಬಿಂದಿಗೆನ ಹೊತ್ಕೊಂಡು ಕುಣಿತಾ ಇದ್ದಾರೆ. ಸೊ ಅದು ಒಂದು ಚೂರು ಸ್ಲಿಪ್ ಆಗಬಾರ್ದು. ಆಮೇಲೆ ಹಿಂದೆನೂ ಅಷ್ಟೇ ಕೊಡೆಯನ್ನು ಇಟ್ಕೊಂಡು ಅವ್ರು ಹೇಗೆ ಕುಣಿತಾರೆ ಅದೇ ರೀತಿಯಾಗಿ ಅವರು ಕೂಡ ಕುಣಿಬೇಕು. ಅವರು ಹಿಂದೆ ಬಂದರೆ ಅವರು ಹಿಂದೆ ಬರಬೇಕು, ಮುಂದೆ ಹೋದರೆ ಅವರು ಮುಂದೆ ಹೋಗಬೇಕು, ಇದೇ ರೀತಿ ಅವರು ಕೂಡ ಮಾಡಬೇಕು. ಸೊ ಅದೇ ಒಂದು ಪದ್ಧತಿ ಮತ್ತು ವಾಡಿಕೆ. ಸೊ ಅದು ಯಾವುದೇ ಕಾರಣಕ್ಕೂ ಬೀಳೋ ಹಾಗಿಲ್ಲ, ಬಿದ್ದರೆ ಆ ಒಂದು ವರ್ಷ ಊರಿಗೆ ಏನೋ ಕಾದಿದೆ ಅಂತಲೇ ಲೆಕ್ಕ. ಸೊ ಈಗ ಜನಗಳು ಬರ್ತಾ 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 ಸೇರ್ತಾ ಇದ್ದಾರೆ. ಸೊ ಬಿಂದಿಗೆ ತಗೊಂಡು ಒಂದು ದೇವಾಲಯದ ಸುತ್ತ ಮೂರು ಸುತ್ತು ಸುತ್ತುತ್ತಾರೆ. ಸೊ ಅದಾದಮೇಲೆ ನಂದಿ ನಂದಿ ಬರುತ್ತೆ ಹಿಂದೆ. ಬಿಂದಿಗೆಯನ್ನು ತಗೊಂಡು ಬಂದಾದಮೇಲೆ ನಮ್ಮ ನಂದಿ ಬರ್ತಾರೆ, ಉಪ್ಪರಿಗೆ ನಂದಿ ಬರ್ತಾರೆ. ಸೊ ಇದು ಕುಣಿಯೋದೇ ನೋಡೋಕ್ಕೆ ತುಂಬ ಚೆಂದ. ಇದು ಕುಣಿಯೋದು ಅಂದರೆ ನಮಗೆ ಮೈ ರೋಮಾಂಚನ ಆಗ್ತಾ ಇರುತ್ತೆ. ನಂದಿ ಕುಣಿಬೇಕಾದ್ರೆ ನಾವು ಎದ್ದೋಗಿ ಕುಣಿದ್ಬಿಡೋಣ ಅಂತ ಅನಿಸ್ಬಿಟ್ಟು ನಾನು ಎದ್ದೋಗಿ ಕುಣಿದಿದ್ದೀನಿ. ನೆಕ್ಸ್ಟ್ ಡೇ ವ್ಲಾಗಲ್ಲಿ ಬರುತ್ತೆ ಹೆಂಗೆ ಕುಣಿದಿದ್ದೀವಿ ಅಂತ, ಅಲ್ಟಿಮೇಟಾಗಿ ಕುಣಿದಿದ್ದೀವಿ. ಸೊ ಸೂಪರ್ ಅಂತ ಅಂದರೆ ಸೂಪರ್. ಇವತ್ತಲ್ಲ ನಾಳೆ ಇರೋದು, ಇನ್ನೂ ಜೋರು ಜಾತ್ರೆ. ಸೊ ಯಾವುದೇ ವೆಹಿಕಲ್ ಬಂದರೂ ನಿಲ್ಲಿಸಲೇಬೇಕು, ಯಾಕೆ ಅಂತಂದರೆ ಎರಡು ವರ್ಷಕ್ಕೆ ಒಂದ್ಸಲಿ ಆಗೋ ಜಾತ್ರೆ ಅಲ್ವಾ. ಸೊ ಅವ್ರಿಗೂ ಗೊತ್ತು ಜಾತ್ರಾ ಮಹೋತ್ಸವ ಅಡ್ಡಿ ಆಗಬಾರ್ದು, ಅಡ್ಡಿ ಮಾಡಬಾರ್ದು ಅಂತ. ಬಟ್ ಅವರು ಕೂಡ ಸರ್ದ್ಬಿಡ್ತಾರೆ, ದೇವ್ರನ್ನೂ ನಿಲ್ಸೋಕೆ ಹೋಗಲ್ಲ, ಅವರನ್ನೂ ನಿಲ್ಸೋಕೆ ಹೋಗಲ್ಲ. ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ಅದು ಮೂರು ರೌಂಡ್ ಸುತ್ತೋ ಅಷ್ಟರಲ್ಲಿ ಆ ಕಡೆನೂ ಒಂದು ಬಸ್ಸು, ಈ ಕಡೆನೂ ಒಂದು ಬಸ್ಸು, ಫುಲ್ ಜಾಮ್ ಆಗುತ್ತೆ. ಸರ್ಕಲಲ್ಲೇ ಮಾಡೋದಲ್ವ, ಸೊ ಹಾಗಾಗಿ ನಂದಿ ನಂದಿನೂ ಕೂಡ ಮೂರು ಸುತ್ತು ಸುತ್ತಲೇಬೇಕು. ನಂದಿ ಹಾಗೆ ಏನು ಬಿಸಿನೀರು ಬಿಂದಿಗೆ ಎರಡೂ ಕೂಡ ಒಟ್ಟಿಗೆ ಮೂರು ಸುತ್ತು ಸುತ್ತಿ ಹಾಗೆ ಬಿಂದಿಗೆ ಊರೊಳಗೆಲ್ಲ ಹೋಗುತ್ತೆ. ಇದು ನಂದಿ ಮಾತ್ರ ಗುಡಿ ಮುಂದೆ ನಿಲ್ಲುತ್ತೆ. ಸೊ ಇದು ಮೊದಲನೇ ದಿನದ ಒಂದು ಜಾತ್ರೆ. ಇದು ನನ್ ಬಿಂದಿಗೆ ತರುವಂತಹ ಒಂದು ವಾಡಿಕೆ ಇವತ್ತು ಮೊದಲನೇ ದಿನದ್ದು. ಇನ್ನು ನೆಕ್ಸ್ಟು ಇರೋದು ಈ ಒಂದು ಏನಿದೆಯಲ್ಲ ನಂದಿ ಕುಣಿತ, ಈ ನಂದಿ ಕುಣಿತನೇ ನಾಳೆ ದಿನ ಇರುವಂತಹ ಒಂದು ಜಾತ್ರೆ ಮಜ್ವಾಗಿರುತ್ತೆ. ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಊರಿನ ದ್ವಾರ ಅಂದರೆ ನಮ್ಮ ಊರಿನ ಬಾಗಿಲಿಗೆ ತಳಿರು ತೋರಣ ಎಲ್ಲ ಸೂಪರಾಗಿ ರೆಡಿ ಆಗ್ತಾ ಇದೆ. ನೋಡ್ತಾ ಇರ್ಬೋದು, ಮಾವಿನಕಾಯಿ ಎಲ್ಲ ಸೂಪರ್ ಸೂಪರಾಗಿ ಇದೆ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚು ಹೆಚ್ಚು ವೀಡಿಯೋಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much. ನಮ್ಮ ಊರಿನ ಜಾತ್ರೆಗೆ.